ಆ ಇಲ್ಲಿನ ಗೌರ್ಮೆಂಟ್ ಆಸ್ಪತ್ರೆಯ ಚಾಲಕರಾದ ಹೊನ್ನಪ್ಪ ಅವರು ಎರಡು ದಿನ ಆಯ್ತು ಇವತ್ತಿಗೆ ಮೂರನೇ ದಿನ ಅವರು ಅಚ ಅಚಾನಾಗಿ ಕಾಲು ಜಾರಿ ನೀರಿಗೆ ಅನ್ನೋ ಶಂಕೆ ಇದೆ ಆದ್ರೆ ಅವರ ದೇಹ ಈಗ ಇವತ್ತು ಎಸ್ಟೇರಪ್ಪ ಅವರು ನಿಂದ ಇದ್ದಾರೆ ಫೈರ್ ಬ್ರಿಗೇಡ್ಸ್ ಅವರು ಎರಡು ದಿವ್ಸದಿಂದ ಇದ್ದಾರೆ ಎಲ್ಲ ಎಸ್ ಎರಡು ದಿವಸ ಇದ್ದಾರೆ ಹಾಗೂ ಸ್ಥಳೀಯರು ರವಿ ಕುಕ್ಕೆಪದ ಅವರ ಟೀಮ್ ಒಂದು ಹಾಗೂ ಮಾಲ್ಪಿ ಈಶ್ವರ್ ಮಲ್ಪೆ ಟೀಮ್ ಅವರು ಹಾಗೂ ಎಲ್ಲರೂ ಇಲ್ಲಿ ಸ್ಥಳೀಯರು ಸಹ ಎಲ್ಲಾ ಕಡೆ ಆಜು ಬಾಜು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಹುರ್ಕಾಡ್ತಾ ಇದ್ದಾರೆ ಆದ್ರೆ ಇವತ್ತು ಮೂರನೇ ದಿವಸ ನಾವು ಬಿದ್ದ ಜಾಗಕ್ಕೆ ಎರಡು ಟೀಮ್ ನವರು ಸಹ ಹೋಗಿದ್ದಾರೆ ಎಸ್ ಟಿ ಆರ್ ಎಫ್ ಕಡೆಯವರು ಸಹ ಫೈರ್ ಬ್ರಿಗೇಡ್ ಅವ್ರ ಕಡೆಯವರು ಸಹ ಹೋಗಿ ಆ ಜಾಗಕ್ಕೆ ಬಿದ್ದ ಯಾಕಂದ್ರೆ ನೀರಿನ ಇದು ತುಂಬಾ ಸೆಳೆತ ಕರೆಂಟ್ ತುಂಬಾ ಜಾಸ್ತಿ ಇದೆ ಅದಲ್ಲದೆ ನೀರ್ನ ಹರಿ ಇದು ಒಳಗೆ ನೀರ್ ಕೋಲ್ಡ್ ತುಂಬಾ ಆಗಿದೆ ಒಂದು ಇವತ್ತಿಗೆ ಮೂರು ದಿನ ಆದ್ರದ ಡಿಕಂಪಸ್ ಆಗಿಲ್ಲ ಬಾಡಿ ಅಂತ ನಮ್ಮ ಒಂದು ಹೂವೆ ಇದೆ ಯಾಕಂದ್ರೆ ನೀರ್ನ ಭಯಂಕರ ಕೋಲ್ಡ್ ಆಗಿದೆ ನೋಡಿ ತುಂಬಾ ಕೋಲ್ಡ್ ಆಗಿದೆ ಐಸ್ ಸಲ ಪಿಂಚಲ್ ಇಟ್ ಆಗಿದೆ ಅದೇ ರೀತಿ ಬಾಡಿ ಡಿಕಂಪೋಸ್ ಆಗೋದು ಕಮ್ಮಿ ಯಾಕಂದ್ರೆ ಕೆಲ ನಾಲ್ಕು ದಿನ ಹೋಗಬಹುದು ಐದು ದಿವಸ ಹೋಗಬಹುದು ಅದರಿಂದ ಮೂರ ದಿವಸ ಏನು ನೋಡ್ತಾ ಇದ್ದೇವೆ ಆದ್ರೆ ಇವತ್ತು ನಾವಲ್ಲ ಬಿದ್ದ ಜಾಗಕ್ಕೆ ಎರಡು ಟೀಮ್ ಹೋಗಿದ್ದಾರೆ ಒಂದು ಎಫ್ ಕಡೆಯವರು ಸಹ ಫೈರ್ ಬ್ರಿಗೇಡ್ ಸಹ ಹಾಗೆ ಕುಕ್ಕೆ ರವಿ ಕುಕ್ಕೆ ಪದೇ ಅವರು ಕಕ್ಕೆ ಪದೇ ಅವರು ಅವ್ರು ಸಹ ಇದ್ದರು ಅವರ ನವರು ಹಾಗೆ ಸುಳ್ಯದ ಒಂದು ಟೀಮ್ ಬಂದಿದೆ ಆಂಬುಲೆನ್ಸ್ ಚಾಲಕರ ಟೀಮ್ ಅವರು ಸಹ ಒಂದು ಏಳು ಜನ ಸುಳ್ಯದಿಂದ ಬಂದರೆ ಹಾಗೆ ಇಲ್ಲಿ ಸಹ ಹುಡುಕಾಡ್ತಿದ್ದಾರೆ ನಾವು ನಾವು ಬಂದ ರೀತಿಗೆ ಅಂದ್ರೆ ಆ ಒಂದು ಅವ್ರ ನೀರಿಗೆ ಬಿದ್ದಿದ್ರೆ ಆದ್ರೆ ಖಂಡಿತವಾಗಿ ಅವ್ರ ದೇಹ ಹುಡುಕ್ಬೇಕಂತ ನಾವು ಒಂದು ಯೋಚನೆ ಮಾಡುದು ಇಷ್ಟೇ ಅವ್ರು ಎಲ್ಲಾದ್ರೂ ನೀರಿಗೆ ಬಿದ್ರೆ ಸಹ ಅಥವಾ ಎಲ್ಲಾದ್ರೂ ಹೋಗಿದ್ರೆ ಸಹ ಜೀವಂತವಾಗಿ ಇರ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೇವೆ ಆದ್ರೆ ಅವ್ರ ಒಂದು ವೇಳೆ ನೀರಿಗೆ ಬಿದ್ದಿದ್ರು ಸಹ ಅವ್ರ ಮನೆಯವರಿಗೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ಆ ದೇವರು ಕೊಡ್ಲಿ ಅಂತ ನಾವು ಪ್ರಾರ್ಥಿಸ್ಬಹುದು ಆದ್ರೆ ಇವತ್ತು ಯಾರು ಕೈ ಕೈ ಬಿಡುದಿಲ್ಲ ನಾವು ಆದಷ್ಟು ಆ ದೇಹ ಬಿದ್ದಿದ್ರೆ ಖಂಡಿತವಾಗಿಯೂ ನಾವು ಹುಡುಕುವ ಒಂದು ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ ನಮ್ಮ ತಂಡದಲ್ಲಿ ಈಗ ನಾ ಮೂರ್ ಜನ ಇಲ್ಲಿ ಬಂದು ಯಾಕಂದ್ರೆ ಇಲ್ಲಿ ಕಡೆ ಮಾತ್ರ ಹುಡುಕಾಡ್ಲಿಕ್ಕೆ ಹಾಗೆ ಇಲ್ಲಿ ಸ್ಥಳೀಯರು ತುಂಬಾ ಜನ ಇದ್ದಾರೆ ಸ್ಥಳೀಯರು ನಲ್ವತ್ತು ಜನ ಹಾಗೆ ಎಸ್ ಎಫ್ ತಂದ ತಂಡದವರು ಇದ್ದಾರೆ ಹಾಗೂ ಪಯಾಪಿಗಡ್ ತಂಡದವರು ಸಹ ಇದ್ದಾರೆ ತುಂಬಾ ಜನ ಇದ್ದಾರೆ ಆದ್ರೆ ನಮ್ಮ ತಂಡದಲ್ಲಿ ನಾವು ನೋಡ್ತಾ ನಮ್ಮ ಮೂರ್ ಜನ ಮಾತ್ರ ಮೇಲ್ಗಡೆ ಬಂದಿದ್ದೇವೆ ಇಲ್ಲಿ ಯಾಕಂದ್ರೆ ಮುಳುಗಿ ಹುಡುಕುವ ಇದಿಲ್ಲ ಸ್ಕೂಬಾ ಡೈವ್ ಮಾಕು ಮಾಡ್ಬೇಕಂತಿಲ್ಲ ಯಾಕಂದ್ರೆ ನಿನ್ನೆ ನಾವು ಸ್ಕೂಬಾ ಡೈವ್ ಒಂದ್ ಜಾಗದಲ್ಲಿ ನೋಡಿದ್ದೇವೆ ಆ ಜಾಗದಲ್ಲಿ ಸರಳತಾ ಜಾಸ್ತಿ ಉಂಟು ಇರುವಾಗ ಅಲ್ಲಿ ನಿಲ್ವ ಚಾನ್ಸಸ್ ಇಲ್ಲ ಅದ್ರಿಂದ ಇವತ್ತು ನಾವು ದೇಹ ಎಲ್ಲಿ ಮೇಲೆ ಬರ್ತಂತ ಹುಡ್ಕಾಡ್ಬೇಕು ಅಷ್ಟೇ ಹೋಗಿ ಹುಡುಕಿದ್ದಾರೆ ಸಮುದ್ರದ ನೀರಿನಾಗಲ್ಲ ಈರು ನನಗೇನಂದ್ರೆ ಅಡ್ಡಿ ಆಗಿದೆ ಇಲ್ಲಿ ಏನೇ ಅಡ್ಡಿ ಅಂತ ಹೇಳಿದ್ರೆ ನೀರಿನ ಸೆಳೆತಕ್ಕಿಂತ ಕರೆಂಟ್ ಜಾಸ್ತಿ ಆಗಿ ಸಹ ನೀರ್ ಕೋಲ್ಡ್ ತುಂಬಾ ಆಗಿದೆ ನೀರ್ ಕೋಲ್ಡ್ ಇದ್ರೆ ಏನಾಗ್ತದೆ ಬಾಡಿ ನೀರಿಗೆ ಬಿದ್ದ ದೇಹ ಬೇಗ ಕೆಡೋದಿಲ್ಲ ಡಿಕಂಪೋಸ್ ಆಗೋದಿಲ್ಲ ಸುಮಾರು ಮೂರರಿಂದ ನಾಲ್ಕು ದಿನ ಬೇಕಾಗ್ತದೆ ಆದ್ರೆ ಬಿದ್ದ ಜಾಗದಿಂದ ಒಂದು ಕಿಲೋಮೀಟರ್ ಸಹ ಅರಿವು ಜಾಸ್ತಿ ಅಡಿಯಿಂದ ಅರಿವು ಜಾಸ್ತಿ ಉಂಟು ನೈನ್ ಪಾಯಿಂಟ್ ಸಿಕ್ಸ್ ಅಷ್ಟು ಸ್ಪೀಡ್ ಅಡಿ ಅಡಿ ಭಾಗದಲ್ಲಿ ಉಂಟು ಅದರಿಂದ ದೇಹ ಸಹ ಇಲ್ಲಿಂದ ಕುಚ್ಕೊಂಡ್ ಬಂದಿ ನೀರು ಹರಿತಿದೆಯಲ್ಲ ಇದೇ ಭಾಗದಲ್ಲಿ ಅಡಿ ಭಾಗ ಸಿಕ್ಕಿ ಮತ್ತೆ ಪಾಸ್ ಆಗುವ ಸಂಭವವೂ ಇರ್ತದೆ ನಿನ್ನೆ ಸಹ ಇದೀಗ ಇವತ್ತಿಗೆ ಮೂರನೇ ದಿವಸ ಆದ್ರೆ ನಾವು ಆ ದೇಹ ಸಿಗ್ಲಿ ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ ಆದಷ್ಟು ಬೇಗ ಸಿಗ್ಬೇಕಂತ ಹಾಗೆ ಇಲ್ಲಿ ಎಷ್ಟ್ಯಾರಪ್ಪ ಅವರು ತಂಡದವರು ಸಹ ಬೀಡ್ ಬಿಟ್ಟಿದ್ದಾರೆ ಫೈರ್ ಬ್ರಿಗೇಡ್ ಸಹ ಇದ್ದಾರೆ ಹಾಗೂ ಸ್ಥಳೀಯರು ಎಲ್ಲರೂ ಸಹ ಈ ಊರಿನ ಪ್ರಮುಖರು ಎಲ್ಲ ಊರಿನವರು ಸಹ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸಹ ಇಲ್ಲಿ ತುಂಬಾ ಸಹಕಾರ ಕೊಡ್ತಿದ್ದಾರೆ ಊಟ ಸಹ ನಮ್ಗೆ ಎಲ್ಲರಿಗೂ ವ್ಯವಸ್ಥೆ ಮಾಡಿದ್ದಾರೆ ಅಧ್ಯಕ್ಷರು ಪಾತ್ರರು